Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಸೊ ನೋಡಿ, ಜಾಬ್ ಬಂದ್ಬಿಟ್ಟು NxtWave ಕಡೆಯಿಂದ ಹೈಯರ್ ಮಾಡ್ತಾ ಇರೋದು. ಇದು ಬಿಸ್ನೆಸ್ ಡೆವಲಪ್ಮೆಂಟ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಮೈಸೂರು, ಕರ್ನಾಟಕ ಇಲ್ಲಿಗೆ ಹೈಯರ್ ಮಾಡ್ತಾ ಇರೋದು, ಅಂದರೆ ಮೈಸೂರು ರೀಜನ್ ಅವ್ರ ಇದಕ್ಕೆ. ಬಟ್ ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ಅಂತ ಅಂದರೆ ಇದು ಪಾರ್ಟ್ ಟೈಮ್ ಆಗಿರೋದಿಲ್ಲ, ಫುಲ್ ಟೈಮ್ ಆಗಿರುತ್ತೆ. ಇದ್ರ ಬಗ್ಗೆ ನೋಡೋದಾದರೆ, ಸೊ ಏನೇನು ವರ್ಕು, ಏನು ಮಾಡೋದು ಅಂತ ಇದು ನೋಡಿ. ಕೌಶಿಕ್ ಇವ್ರನ್ನೋರು ಇದು ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇವ್ರಿಗೆ ರಿಕ್ವೆಸ್ಟ್ ಕಳಿಸ್ಬಿಟ್ಟು ಡೈರೆಕ್ಟ್ ರೆಸ್ಯೂಮೆ ಕೂಡ ಶೇರ್ ಮಾಡಿ. ಇದರಿಂದ ಹೈರಿಂಗ್ ಚಾನ್ಸಸ್ ಜಾಸ್ತಿ ಕೂಡ ಆಗುತ್ತೆ. ಇನ್ನು ಅಬೌಟ್ the roll ನೋಡೋದಾದರೆ, ಸೊ ರೋಲ್ ಓವರ್ ವ್ಯೂ ನೋಡೋದಾದ್ರೆ ನೋಡಿ, we are seeking dynamic and self motivated individual to join our team as a business development associate ಅಂತ ಅಂದರೆ ಡೈನಮಿಕ್ ಆಗಿ ಮತ್ತು ಅವರೇ ಓನ್ ಮೋಟಿವೇಶನ್ ತೊಗೊಂಡು ಕೆಲಸ ಮಾಡೋ ಅಂಥವ್ರನ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. This is fully remote position. Already ಹೇಳ್ದಂಗೆ ಇದು ಅಂದರೆ full complete permanent work from home ಆಗಿರುತ್ತೆ. Offering the flexibility to work from from the comfort of your home ಅಂತಂದರೆ ಇದು ಪರ್ಮನೆಂಟ್, ಇದು ಯಾವುದೇ ರೀತಿ ಆಫೀಸು ಕರೆಯಲ್ಲ, ಏನಿಲ್ಲ, ಕಂಪ್ಲೀಟ್ ಮನೇಲೇ ಮಾಡೋ ಅಂಥ ಕೆಲಸ ಆಗಿರುತ್ತೆ. ಇನ್ನು ನೋ ರೋಲ್ ನೋಡೋದಾದರೆ ಇಲ್ಲಿ, as a business development associate, you will play a critical role in uh, driving our growth by engaging with a potential candidate and guide them. ಅಂತಂದರೆ ಈಗ ಯಾರಾದ್ರು ಕಾಲ್ ಮಾಡಿರ್ತಾರಲ್ಲ, ಅವ್ರಿಗೆ ಗೈಡ್ ಮಾಡೋದಾಗಲಿ, ಅವ್ರಿಗೆ ಸಜೆಸ್ಟ್ ಮಾಡೋದಾಗಲಿ, ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇಲ್ಲಿ ಆ್ಯಕ್ಟಿಂಗ್ಗೆ acting as a mentor and guide and being a source of career advice for a potential learner ಅಂತಂದರೆ ಯಾರು ಲರ್ನ್ ಇಂಟ್ರೆಸ್ಟ್ ಇದೆ ಲರ್ನಿಂಗ್ಗೆ, ಅವ್ರನ್ನ ನಾವು ಐಡೆಂಟಿಫೈ ಮಾಡಿ ಅವ್ರಿಗೆ ಗೈಡ್ ಕೂಡ ಮಾಡಬೇಕಾಗಿರುತ್ತೆ. ಇದೊಂದು ಪೇಯ್ಡ್ ಕೋರ್ಸ್ ಅಂತ ಅಂದರೆ ಇದೊಂದು ಇ ಲರ್ನಿಂಗ್ ಆಗಿರುತ್ತೆ. ಸೊ ಅದು ಅವ್ರು ಯಾರು ಅಮೌಂಟ್ ಕೊಟ್ಟು ಎನ್ರೋಲ್ ಆಗಿರ್ತಾರೆ ಈ ಕೋರ್ಸ್ಗೆ, ಅವರು ಗೈಡ್ ಮಾಡೋದು ನಮ್ಮ ರೋಲ್ ಇಲ್ಲಿ ಆ್ಯಕ್ಚುಲಿ.
ಇಲ್ಲಿ acting as a mentor and guide and being a source of career advice for potential learner. ಅಂದರೆ ಗೈಡು ಆಗಿರಬೇಕು, ಮೆಂಟರ್ ಕೂಡ ಆಗಿರಬೇಕು ಅಂತಂದರೆ ಏನು ತಗೋಬೇಕು ಅನ್ನೋ ಕೂಡ ಸಜೆಸ್ಟ್ ಮಾಡಿರಬೇಕು ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ counselling learning prospective, offering career advice and providing a sense of how C C B P four point zero program can accelerate their career ಅಂತಂದರೆ ಇದು ಕೆರಿಯರ್ ಓರಿಯೆಂಟೆಡ್ ಪ್ರೋಗ್ರಾಮ್ ಆಗಿರುತ್ತೆ. ಸೊ ಇದೊಂದು ಕೋರ್ಸ್ ನೇಮ್ ಅವ್ರದ್ದು ಸಿ ಸಿ ಬಿ ಪಿ. ಅದು ಯಾವ ಥರ ಅವ್ರಿಗೆ ಗೈಡ್ ಮಾಡುತ್ತೆ ಅಂತಂದರೆ ಜಾಬ್ ತೊಗೊಳಕ್ಕೆ ಅನ್ನೋದೆಲ್ಲ ನೀವು ಗೈಡ್ ಮಾಡಬೇಕಾಗಿರುತ್ತೆ ಇಲ್ಲಿ. ಇನ್ನು ನೋಡೋದಾದರೆ establishing the effectiveness and uniqueness of C C B P four point seven program ಅಂತಂದರೆ ಏನು ಯೂನಿಕ್ನೆಸ್ ಇದೆ ಅನ್ನೋದು ಪ್ರಾಡಕ್ಟ್ ಬಗ್ಗೆ ನೀವು ಅವರಿಗೆ ಇನ್ಫಾರ್ಮೇಷನ್ ಕೊಡಬೇಕು ಫಸ್ಟು, ಓಕೆನಾ? ಕಾಲ್ ಮಾಡಿದ ತಕ್ಷಣ ಈ ಥರ ಇದೆ, ಆಫರ್ ಮಾಡ್ತಿದ್ದೀವಿ ಅಂತ ಎಲ್ಲ ನೀವು ಸಜೆಸ್ಟ್ ಕೂಡ ಮಾಡಬೇಕು. ಮತ್ತು taking responsibility for the entire sale closing life cycle for your assigned lead ಅಂತಂದರೆ ಇವಾಗ ಅವರೇ ಆಗಿ ಒಂದು ಫೋನ್ ಕಾಲ್ ಬಂದಿರುತ್ತೆ ಅಂದ್ಕೊಳ್ಳಿ. ಸೊ ಆ ಫೋನ್ ಕಾಲ್ನ ಅಂದರೆ ಲೀಡಾಗಿ ಅವ್ರನ್ನ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದು ಬಿಡೋದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಈ ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಸೊ ಆ ಕಂಪ್ಲೀಟ್ ಲೈಫ್ ಸೈಕಲ್ ನೀವು ಓನ್ ಮಾಡಬೇಕಾಗಿರುತ್ತೆ. ಅಂತಂದರೆ ಅವರು ಸೇಲ್ಸ್ ತೊಗೊಂಡ್ರ ಅಂತಂದರೆ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರ ಇಲ್ವಾ ಅಂತ ಎಲ್ಲ ಹೇಳ್ಬಿಟ್ಟು ನೀವು ಯಾವ ಥರ ಎಕ್ಸ್ಪ್ಲೈನ್ ಮಾಡಬೇಕಾಗಿರುತ್ತೆ ಇಲ್ಲಿ ಅಂದರೆ ಫೋನ್ ಅಥವಾ ವೀಡಿಯೋ ಕಾಲ್ ಮಾಡಬೇಕು ಆ ಪ್ರಾಡಕ್ಟ್ ಬಗ್ಗೆ, ವೀಡಿಯೋ ಕಾಲ್ ಮಾಡಿ ಡೆಮಾನ್ಸ್ಟ್ರೇಟ್ ಮಾಡಬೇಕು ಈ ಥರ ಅಂತ ಎಲ್ಲ. ಮತ್ತು ಇಲ್ಲಿ ನೋಡೋದಾದ್ರೆ maintain a detail database of all interaction with a lead and providing a constant feedback and the quality of the lead prospective team ಅಂತಂದರೆ ಯಾವ ಥರ ಅಂತಂದರೆ ಎವ್ರಿ ಕಾಲ್ ಬರುತ್ತಲ್ಲ ನಿಮಗೆ ವಿಚಾರಿಸ್ಕೊಂಡು ಆ ಕಾಲ್ದೆಲ್ಲ ನೀವು ಡಾಟ್ ಡೇಟಾಬೇಸ್ ಅಂತಂದರೆ ಎಕ್ಸೆಲಲ್ಲಿ ನೀವು ಎಲ್ಲ ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ಥರ ಕಾಲ್ ಮಾಡಿದರು ಇಂಟ್ರೆಸ್ಟ್ ಇದೆಯಾ ಇಂಟ್ರೆಸ್ಟ್ ಇಲ್ವೋ ಅನ್ನೋದೆಲ್ಲ ನೀವು ಅಪ್ಡೇಟ್ ಮಾಡ್ತಾನೆ ಇರಬೇಕು ಎವ್ರಿ ಕಾಲ್ ಆದಮೇಲೆ. ಇಷ್ಟು ನಮ್ಮದು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಆಗಿರುತ್ತೆ ಈ ಜಾಬಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ identify and engage with a potential candidate for NxtWave program ಅಂತಂದರೆ ಯಾರ್ಯಾರು ಅಂತಂದರೆ ಇವಾಗ ಡಿಗ್ರಿ ಮುಗಿಸಿ ಯಾರ್ಯಾರು ಕೆರಿಯರ್ ನೋಡ್ತಾ ಇದ್ದಾರೆ ಅವರು ಪೊಟೆನ್ಷಿಯಲ್ ಕ್ಲೈಂಟ್ ಆಗಿರ್ತಾರೆ ಈ ಈ ಜಾಬ್ಗೆ. ಅವ್ರನ್ನ ನೋಡಿ ನಾವು ಪ್ರೋಗ್ರಾಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು. Effectively communicate the benefit and value proposition for NxtWave offering ಅಂತಂದರೆ ಈ ಕೋರ್ಸಿಂದ ಅವ್ರಿಗೆ ಏನೇನು ಯೂಸ್ ಆಗುತ್ತೆ ಅನ್ನೋದೆಲ್ಲ ಕಮ್ಯುನಿಕೇಟ್ ಮಾಡಬೇಕು ಚೆನ್ನಾಗಿ, ಅಂದರೆ ಅವ್ರಿಗೆ ತಿಳಿಸ್ಕೊಡ್ಬೇಕು ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ manage the entire sales process from the initial contact to close the deal ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ build and maintain strong relationship the candidate and other stakeholder ಅಂತಂದರೆ ಕ್ಯಾಂಡಿಡೇಟ್ಸ್ ಅವರೇನೆ ಕ್ಲೈಂಟ್ ಆಗಿರ್ತಾರೆ, ಅವ್ರ ಜೊತೆ ಒಳ್ಳೆ ರಿಲೇಷನ್ಶಿಪ್ ಕೂಡ ಇಟ್ಕೊಂಡಿರಬೇಕು ನಾವು.
ಮತ್ತು carrying weekly revenue and en enrollment targets ಅಂತಂದರೆ ಇಲ್ಲಿ ಟಾರ್ಗೆಟ್ಸ್ ಕೂಡ ಇರುತ್ತೆ, ಅದನ್ನ ಅಚೀವ್ ಮಾಡಲೇಬೇಕಾಗಿರುತ್ತೆ ನೀವು. ಸೊ ಇದೊಂದು ಬಿಸ್ನೆಸ್ ಡೆವಲಪ್ಮೆಂಟ್ ರೋಲಲ್ಲಿ ಟಾರ್ಗೆಟ್ ಇದ್ದೇ ಇರುತ್ತೆ ಅಂತ ಇಂಟ್ರೆಸ್ಟ್ ಇರೋರು ಮಾತ್ರ ಅಪ್ಲೈ ಮಾಡಿ, ಟಾರ್ಗೆಟ್ ಅಚೀವ್ ಮಾಡ್ತೀನಿ, ಪ್ರೆಷರ್ ತೊಗೋತೀನಿ ಅನ್ನೋರು ಈ ರೋಲ್ಗೆ. ಮತ್ತು ಇಲ್ಲಿ collaborate with a team to develop and implement effective sales strategy ಅಂತಂದರೆ ಇನ್ನು ನಮ್ಮದು ಹೆಂಗೆ ಪ್ರಾಡಕ್ಟ್ನ ಸೇಲ್ ಮಾಡೋದು, ಯಾವ ಥರ ಸ್ಟೂಡೆಂಟ್ನ ಅಟ್ರ್ಯಾಕ್ಟ್ ಮಾಡೋದು ಅನ್ನೋದನ್ನ ಬೇರೆ ಸೇಲ್ಸ್ ಟೀಮ್ ಅವ್ರ ಜೊತೆನೂ ಕೂಡ ಡಿಸ್ಕಸ್ ಮಾಡಿ ಅಚೀವ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಕ್ಯಾಂಡಿಡೇಟ್ ಇಷ್ಟು ಜನನ ಆನ್ಬೋರ್ಡ್ ಮಾಡಬೇಕಾಗಿರುತ್ತೆ ಒಂದು ತಿಂಗಳಿಗೆ ಅಂತ ಇರುತ್ತೆ, ಅದನ್ನ ಆನ್ಬೋರ್ಡ್ ಕೂಡ ಮಾಡಬೇಕು. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ bachelor's degree or equivalent experience ಬೇಕಾಗಿರುತ್ತೆ. ಅಂತಂದರೆ ಇಲ್ಲಿ ಡಿಗ್ರಿ ಮ್ಯಾಂಡೇಟರಿ ಇದೆ. ಸೊ ಡಿಗ್ರಿ ಆದವ್ರು ಅಷ್ಟೇ ಅಪ್ಲೈ ಮಾಡೋಕ್ಕಾಗೋದು ಇಲ್ಲಿ. ಮತ್ತು excellent and written verbal communication skills ಅಂತಂದರೆ ಮಾತಾಡೋಕ್ಕೆ ಬರೆಯೋಕ್ಕೆ ಎರಡಕ್ಕೂ ಬರಬೇಕು. ಮತ್ತು highly organised with excellent attention to detail ಅಂತಂದರೆ ಆರ್ಗನೈಸ್ಡ್ ಆಗಿರಬೇಕು. ಮತ್ತು ಈ ಲ್ಯಾಂಗ್ವೇಜ್ ಯಾವ್ದು ಬೇಕು ಅಂತಂದರೆ ಇಲ್ಲಿ ಯಾವುದೇ ರೀತಿ ಇಂಗ್ಲೀಷ್ ಕೇಳಿಲ್ಲ, ಜಸ್ಟ್ ನಮಗೆ ನೇಟಿವ್ ಕನ್ನಡ ಸ್ಪೀಕರ್ ಬೇಕಾಗಿರುತ್ತೆ. ಅಂದರೆ ಮದರ್ ಟಂಗ್ ಯಾರ್ದು ಕನ್ನಡ ಇದೆ ಅವ್ರು ಅಪ್ಲೈ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಅಪ್ಲೈ ಮಾಡ್ಬೋದು. ಈಗ ಹೆಂಗೆ ಅಪ್ಲೈ ಮಾಡೋದು ಅಂದರೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ಹೋಗಿ ಅಪ್ಲೈ ಅಂತ ಟೈಪ್ ಮಾಡಿ, ಅಂದರೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಒಂದು ಫಾರ್ಮ್ ಬರುತ್ತೆ. ಸೊ ಅಲ್ಲಿ ನಮ್ಮದು ಈ full name, email address, phone number ಕೊಡಬೇಕಾಗಿರುತ್ತೆ. ಮತ್ತು ನಮ್ಮ ಸಿಟಿ ಮತ್ತು ಡಿಸ್ಟಿಕ್ ಮತ್ತು ಸ್ಟೇಟ್ ಎಲ್ಲನೂ ಕೂಡ ಅಪ್ಡೇಟ್ ಮಾಡಬೇಕು. ಈ ನೇಟಿವ್ ಲ್ಯಾಂಗ್ವೇಜ್ ಯಾವುದು ಅಂತ ಕೇಳ್ತಿದ್ದಾರೆ, ನಾವು ಕನ್ನಡ ಆಗಿರೋದ್ರಿಂದ ಕನ್ನಡ ಹಾಕೊಳ್ಳಿ. ಮತ್ತು ಪ್ರೊಫಿಷಿಯನ್ಸಿ ನೇಟಿವ್ ಲ್ಯಾಂಗ್ವೇಜ್ ಅಂತ ಕೇಳ್ತಿದ್ದಾರೆ, ಎಕ್ಸಲೆಂಟ್ ಅಂತ ಹಾಕೊಳ್ಳಿ. ಏಜ್ ಯಾವ ಏಜು ಅಂತ ಕೇಳ್ತಾ ಇದ್ದಾರೆ, ಸೊ ನಿಮ್ಮ ಏಜ್ ಹಾಕೊಳ್ಳಿ. ಜೆಂಡರ್ ಚೂಸ್ ಮಾಡಿಕೊಂಡು ನೆಕ್ಸ್ಟ್ ಮೆರಿಟಲ್ ಸ್ಟೇಟಸ್ ಹಾಕೋಬೇಕಾಗಿರುತ್ತೆ ಇಲ್ಲಿ. ನೆಕ್ಸ್ಟ್ ಅದಾದಮೇಲೆ ಹೈಯೆಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿದ್ದಾರೆ. ನಿಮ್ದು ಯಾವುದು ಇಲ್ಲಿ ಬಿ ಎಸ್ ಸಿನೋ ಎಮ್ ಎಸ್ ಸಿನೋ ಯಾವುದು ಅಂತ ಹಾಕೊಳ್ಳಿ, ನಿಮ್ದು ಯಾವುದು ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಇಯರ್ ಆಫ್ ಗ್ರ್ಯಾಜುಯೇಷನ್ ಯಾವಾಗ ಅಂತ ಕೇಳ್ತಿದ್ದಾರೆ, ಹಾಕೊಳ್ಳಿ. ಸೊ ಕೆರಿಯರ್ ಗ್ಯಾಪ್ ಎನಿ ಅಂತ ಹೇಳ್ತಿದ್ದಾರೆ, ಇದ್ರೆ ಇಲ್ಲ ಹಾಕೊಳ್ಳಿ, ಇಲ್ಲಾಂದರೆ ನನ್ ಅಂತ ಹಾಕೊಳ್ಳಿ. ಮತ್ತು are you currently pursuing any degree ಅಂತ ಕೇಳ್ತಿದ್ದಾರೆ, ಎಸ್ ಇದ್ದರೆ ಎಸ್ ಹಾಕೊಳ್ಳಿ, ಇಲ್ಲ ನೋ ಹಾಕೊಳ್ಳಿ. Are you interested in target oriented sales role ಅಂತ ಹೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳಿ. Are you pursuing any technical professional course ಅಂತ ಹೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ. Preparing for any government exam, no. Sorry freshers or experienced one, fresher ಅಂತ ಹಾಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಅದಾದಮೇಲೆ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಬೇಕು. ಅಪ್ಲಿಕೇಶನ್ ಸಬ್ಮಿಟ್ ಕೊಟ್ಟಾದಮೇಲೆ ಈ ಥರ thank you for submitting your last job ಅಂತಂದರೆ ಮೇಲಿಗೆ ಬಂದಿರುತ್ತೆ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಆ್ಯಕ್ಚುಲಿ NxtWave ತುಂಬ ಹೈರಿಂಗ್ ಕೂಡ ಮಾಡ್ತಿದ್ದಾರೆ. ಸೊ ನಮ್ಮದು ರೆಸ್ಯೂಮೆ, ನಮ್ಮ ಸ್ಕಿಲ್ಸ್ ಎಲ್ಲ ಚೆನ್ನಾಗಿದ್ದರೆ ಖಂಡಿತ ಇವ್ರ ಕಡೆಯಿಂದ ಕಾಲ್ ಬರುತ್ತೆ. ಎಲ್ರಿಗೂ ಆಲ್ the best. So ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye, thank you.